ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ 17ನೇ ದಿವಸದ ಯುದ್ಧದಲ್ಲಿ ವ್ಯೂಹ ರಚನೆ. ಸ್ನೇಹಿತರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧೃತರಾಷ್ಟ್ರನು ಸಂಜಯನ ಮೈದಡವಿದನು. ಸಂಜಯ, ಕರ್ಣಾಮೃತವಾಗಿರುವ ಕರ್ಣ ಪರಾಕ್ರಮವನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳು. ಎರಡು ಪಕ್ಷಗಳಿಂದಲೂ ವ್ಯೂಹ ಪ್ರತಿವ್ಯೂಹಗಳು ಹೇಗೆ ರಚಿಸಲ್ಪಟ್ಟವು? ಯಾರು ಯಾರನ್ನು ಎದುರಿಸಿದರು? ಯುದ್ಧದ ಪರಿಯನ್ನು ಕೇಳಲಿಚ್ಛಿಸುತ್ತೇನೆ ಎಂದನು. ಮಹಾರಾಜ, ಕರ್ಣನ ಆದೇಶದಂತೆ ಕೃಪಾಚಾರ್ಯರು, ಕೃತವರ್ಮ, ಮಾಗಧ ಮೊದಲಾದವರು ದಕ್ಷಿಣ ಭಾಗದಲ್ಲಿ ರಚಿಸಲ್ಪಟ್ಟ ವ್ಯೂಹದಲ್ಲಿ ನಿಂತರು. ಶಕುನಿ, ಉಲೂಕ ಮತ್ತಿತರ ಪ್ರಮುಖರು ಪ್ರಾಸಾಯುಧಗಳನ್ನು ಹಿಡಿದುಕೊಂಡು ದಕ್ಷಿಣ ಭಾಗದಲ್ಲಿ ನಿಂತರು. ಅವರ ಬೆಂಗಾವಲಿಗೆ 34,000 ಸೈನಿಕರಿದ್ದರು. ಸಂಶಪ್ತಕರು ಮತ್ತು ನಿನ್ನ ಅಳಿದುಳಿದ ಪುತ್ರರು ವ್ಯೂಹದ ಎಡಭಾಗದಲ್ಲಿದ್ದರು. ಮಹಾರಥಿಯ ನಿರ್ದೇಶಾನುಸಾರವಾಗಿ ದುಶ್ಯಾಸನನು ಸೈನ್ಯ ಸಮೇತ ವ್ಯೂಹದ ಹಿಂದಿನ ಭಾಗದಲ್ಲಿದ್ದನು. ಸ್ವತಃ ರವಿಸುತನು ಮುಖಭಾಗದಲ್ಲಿದ್ದನು. ಮೂಡು ಪಡು ಉತ್ತರ ಕಡೆಗಳು ಲೋಕವೀರರಿಂದ ಆವೃತವಾಗಿ ಭಯಾನಕವಾಗಿತ್ತು. ಮಳೆಗಾಲದಲ್ಲಿ ಮೇಘಗಳು ಎಡೆಬಿಡದೆ ಮಳೆಯನ್ನು ಸುರಿಸುವಂತೆ ಸಹಸ್ರಾರು ಸೈನಿಕರು ವ್ಯೂಹವನ್ನು ಸುತ್ತುವರೆದು ಶರವರ್ಷವನ್ನು ಸುರಿಸಲು ಸನ್ನದ್ಧರಾದರು. ವೈರಿ ಸಂಕುಲ ಖಂಡಿತವಾಗಿ ನಿರ್ನಾಮವಾಗುವ ಭ್ರಮೆಯಿಂದ ದುರ್ಯೋಧನನು ಆನಂದ ತುಂದಿಲನಾದನು. ಯುಧಿಷ್ಠಿರನು ವಿರೋಧಿಗಳ ವ್ಯೂಹದ ಸಮ್ಮುಖ ಭಾಗದಲ್ಲಿದ್ದ ಮಹಾವೀರ ರಾಧೇಯನನ್ನು ದಿಟ್ಟಿಸಿದನು. ಸುವ್ಯವಸ್ಥಿತವಾಗಿ ರಚಿಸಲ್ಪಟ್ಟ ಕೋಟೆಯ ಪರಿಯನ್ನು ಪರೀಕ್ಷಿಸಿ, ಧನಂಜಯ, ಯುದ್ಧ ವೀರನಾದ ನೀನು ಕರ್ಣನ ವ್ಯೂಹವು ಧ್ವಂಸವಾಗುವ ತಂತ್ರವನ್ನು ಹೂಡಬೇಕಾಗಿದೆ. ಅಜೇಯರಾದ ಅಶ್ವತ್ಥಾಮ, ಕೃತವರ್ಮ, ಕೃಪಾ ಕರ್ಣನನ್ನು ಜಯಿಸುವುದು ಸುಲಭವಲ್ಲ. ಇದರಿಂದ ಪಾರಾಗುವ ಬಗೆ ಹೇಗೆ? ಪಾರ್ಥನು ಅಣ್ಣನನ್ನು ಧೈರ್ಯದ ನುಡಿಗಳಿಂದ ಹರ್ಷಗೊಳಿಸಿದನು. ಎರಡು ಪಕ್ಷಗಳಿಂದಲೂ ಯುದ್ಧ ಕಹಳೆ ಮೊಳಗಲ್ಪಟ್ಟಿತು. ಕುದುರೆಗಳ ಹೇಷಾರವ ಕೇಳಿಸಿತು. ಗಜ ಸಮೂಹಗಳ ಘೀಳು, ಸೈನಿಕರ ಉತ್ಸಾಹ ಹಾರಾಟದೊಂದಿಗೆ ಅಂದಿನ ಸಂಗ್ರಾಮ ಪ್ರಾರಂಭವಾಯಿತು. ಅಗ್ನಿದತ್ತವಾದ ರಥದಲ್ಲಿ ವಾಸುದೇವ ಧನಂಜಯರು ತನ್ನ ಸೈನಿಕರನ್ನು ಹುರಿದುಂಬಿಸಿ ಮುಂದೆ ಸಾಗಿದರು.
ಸಂಶಪ್ತಕರು ಬೊಬ್ಬಿರಿದರು. ದುರಭಯಂಕರನಾದ ಭೀಮಾರ್ಜುನರ ಉರವನ್ನು ಸೀಳುತ್ತೇನೆ. ಕೌರವೇಂದ್ರನ ದಾಯಾದಿಯಾದ ಧರ್ಮರಾಯನೆಲ್ಲಿ? ಭೀಷ್ಮ ದ್ರೋಣರ ಆಧಿಪತ್ಯದಲ್ಲಿ ನಡೆದ ಸಂಗರದಂತಲ್ಲ. ಪಾಂಡವರನ್ನು ನಿರ್ನಾಮ ಮಾಡುವ ಸಮರವನ್ನು ನಾವು ಹೂಡುವಾಗ ಅವರನ್ನು ಯಾರಿಂದಲೂ ಕಾಪಾಡುವುದು ಅಸಾಧ್ಯ. ಆ ವೇಳೆಗೆ ಶಲ್ಯನು ಕರ್ಣನಲ್ಲಿ ಅರ್ಜುನನ ಪರಾಕ್ರಮವನ್ನು ಪ್ರಶಂಸಿಸಿದನು. ಕರ್ಣ, ಅಗೋ, ಪಾರ್ಥನು ಕೃಷ್ಣನ ಸಾರಥ್ಯದಲ್ಲಿ ನಮ್ಮ ಪಕ್ಷವನ್ನು ಬಗ್ಗುಬಡಿಯಲು ಸಜ್ಜಾಗಿ ನಿಂತಿದ್ದಾನೆ. ರಥದ ಚಕ್ರಧ್ವನಿಯನ್ನು ಆಲಿಸುತ್ತಿರುವೆಯಷ್ಟೆ? ವೀರ ಮಾರುತಿಯು ಧ್ವಜದಲ್ಲಿ ಮಂಡಿಸಿದ್ದಾನೆ. ಇಂದು ಸಂಶಪ್ತಕರನ್ನು ಪಾರ್ಥನು ನಿರ್ನಾಮಗೈಯುತ್ತಾನೆ. ಕರ್ಣನಿಗೆ ಅರ್ಜುನನ ಗುಣಗಾನ ಹಿಡಿಸಲಿಲ್ಲ. ಸೂರ್ಯನು ನಿತ್ಯ ಪ್ರಭೆಯಿಂದ ಕೂಡಿದವನಾದರೂ ಮೇಘಗಳು ಆವರಿಸಿದಾಗ ಅವನ ಕಿರಣಗಳು ಪ್ರಕಾಶಿಸುವುದಿಲ್ಲ. ಶಲ್ಯನು, ಕರ್ಣ, ಅರ್ಜುನನು ವರುಣನಂತಿದ್ದಾನೆ. ಅವನನ್ನು ಯಾವ ಶಕ್ತಿಯೂ ಸೋಲಿಸಲಾರದು. ಬೆಂಕಿಯನ್ನು ಸೌದೆಯು ನಂದಿಸಲಾರದು. ವಾಯುವನ್ನು ಕೋಣೆಯಲ್ಲಿ ಕಟ್ಟಿಹಾಕಲು ಸಾಧ್ಯವಿಲ್ಲ. ಸಾಗರವನ್ನು ಯಾರಿಂದಲೂ ಬತ್ತಿಸಲಾಗದು. ಅಂತೆಯೇ ಧನಂಜಯನ ಪೌರುಷವನ್ನು ಯಾರಿಂದಲೂ ಅದುಮಿಡಲು ಸಾಧ್ಯವಿಲ್ಲ. ಇನ್ನೊಂದು ಕಡೆಯಲ್ಲಿ ವೀರ ಠೀವಿಯಿಂದ ನಿಂತಿರುವ ರಾಧೇಯನನ್ನು ಭೀಮಸೇನನು ನೋಡಿ ಅವನ ಜೊತೆಗೆ ಬಂದಿರುವ ಶೂರರನ್ನು ಸದೆಬಡಿದನು. ನೂರಾರು ಆನೆಗಳನ್ನು ಸಿಂಹರಾಜನು ಕೆಡಹುವಂತೆ ಮರುತಸುತನು ಕೌರವ ಸೈನ್ಯದ ಮೇಲೆ ಎರಗಿ ತುಂಬಲಾರದ ನಷ್ಟವನ್ನುಂಟು ಮಾಡಿದನು. ಭೀಮನ ಭೀಮಶಕ್ತಿಯ ಮುಂದೆ ನಿಲ್ಲತಕ್ಕವರಾರು? ಅದಾಗಲೇ ಕರ್ಣನು ಪಾಂಡವ ಸೈನ್ಯದ ಪರಾಕ್ರಮವನ್ನು ಬಗ್ಗುಬಡಿದು ಶಲ್ಯನ ಸಾರಥ್ಯದಲ್ಲಿ ವಿಜಯವನ್ನು ಸಾಧಿಸಿ 5 ಬಾಣಗಳಿಂದ ಪಾಂಚಾಲ ವೀರರಾದ ಭಾನುದೈವ, ಚಿತ್ರಸೇನ, ಸೇನಾಬಿಂದು, ತಪನ, ಶೂರಸೇನರನ್ನು ವಧಿಸಿದನು. ತಮ್ಮ ಪಕ್ಷದವರನ್ನು ಹತ್ಯೆ ಮಾಡಿದ ವಾರ್ತೆಯನ್ನು ಆಲಿಸಿ ಭೀಮಸೇನನು ಕಿಡಿಕಿಡಿಯಾದನು. ವೀರಾವೇಶದಿಂದ ಮುಂದುವರಿದು ಬರುತ್ತಿರುವ ಕರ್ಣನ ಸುಪುತ್ರನನ್ನು ಭೀಮಸೇನನು ಸಂಹರಿಸಿದನು. ಕಮಲದ ಹೂವು ಗಿಡದಿಂದ ಬೇರ್ಪಟ್ಟು ನದಿಯ ತಡಿಗೆ ಬಿದ್ದಾಗ ಬಾಡಿ ಸೊರಗುವಂತೆ ಕರ್ಣಕುಮಾರನ ಮುಖಕಮಲವು ತೋರಿತು. 3 ಬಾಣಗಳಿಂದ ಭೀಮಸೇನನು ದುಶ್ಯಾಸನನನ್ನು ಘಾಸಿಗೊಳಿಸಿದನು. ವೃಕೋದರನು ಸೇನಾಧಿಪತಿಯ ಚಕ್ರರಕ್ಷಕನಾಗಿದ್ದ ಸುಷೇಣ, ಶಕುನಿ ಮತ್ತು ಉಲೂಕರನ್ನು ರಥವಿಹೀನರನ್ನಾಗಿ ಮಾಡಿ ವಿಜಯದ ಸಂಕೇತವಾದ ತನ್ನ ಪೌಂಡ್ರಶಂಖವನ್ನು ಮೊಳಗಿದನು. ಭೀಮಸೇನನು ಅರಿಗಳು ಅಂಜುವ ರೀತಿಯಲ್ಲಿ ಕದನವೆಸಗುತ್ತಿರುವಾಗ ರವಿಸುತನು ಪಾಂಡವ ಸೈನ್ಯವನ್ನು ಸವರಿದನು. ಅವನು ಅನುಸಂಧಾನ ಮಾಡುವಾಗ ಶರಗಳು ಇತರರಿಗೆ ಗೋಚರಿಸದಷ್ಟು ವೇಗದಿಂದ ಸಾಗಿದವು. ಆತನ ನಿಶಿತವಾದ ಬಾಣಗಳಿಂದ ಸ್ವರ್ಗಾಕಾಶ ಭೂಮಿಗಳು ತುಂಬಿ ಹೋದವು. ಇದಿರಾಳಿಗಳಾಗಿ ಬರುತ್ತಿದ್ದ ಪಾಂಡವ ವೀರರನ್ನು ಅರೆಕ್ಷಣದೊಳಗೆ ವಿರತರನ್ನಾಗಿ ಮಾಡಿ ಯುಧಿಷ್ಠಿರನ ಸೈನ್ಯದ ಸಮೀಪ ರಥವನ್ನು ಹಾರಿಸುವಂತೆ ಸಾರಥಿಗೆ ಆಜ್ಞಾಪಿಸಿದನು. ಶಿಖಂಡಿ ಮತ್ತು ಸಾತ್ಯಕಿಯೂ ಧರ್ಮಜನ ರಕ್ಷಣೆಗೆ ನಿಂತರು. ಧೃತರಾಷ್ಟ್ರ, ಆ ಸಮಯದಲ್ಲಿ ನಿನ್ನ ಚತುರಂಗ ಬಲವು ಸಿಂಹನಾದವನ್ನು ಮಾಡಿ ಸೇನಾಧಿಪತಿಯನ್ನು ಅನುಸರಿಸಿದರು. ಆ ಸಮಯದಲ್ಲಿ ಅಂಗರಾಜ್ಯದ ಅಧಿಪತಿಯ ವಿಕ್ರಮವು ವರ್ಣಿಸಲಸದಳ. ಮುಂದಿನ ವಿಷಯ ಧರ್ಮರಾಯ ಮತ್ತು ಕರ್ಣ ಸಂಗ್ರಾಮ. ಸೂರ್ಯಸುತನಾದ ಕರ್ಣನು ಸೂರ್ಯವಂಶೀಯನಾದ ಶ್ರೀರಾಮನಂತೆ ಬಾಣಗಳನ್ನು ಎಸೆದನು. ಅವನು ಕೂರ್ಗಣೆಗಳನ್ನು ಹೂಡಿ ಶಾಲ ವೃಕ್ಷದ ವನವನ್ನು ಪುಡಿಗೈಯುವಂತೆ ಧರ್ಮನಂದನ ರಕ್ಷಕರಾಗಿ ಬಂದ ಅನೇಕ ಭೂಪತಿಗಳನ್ನು ಕೆಳಕ್ಕೆ ಉರುಳಿಸಿದನು. ಸಾವಿರಾರು ಸೈನಿಕರು ರಣಕಣದಲ್ಲಿ ಪಾಂಚಾಲ ಯೋಧರನ್ನು ಧ್ವಂಸ ಮಾಡಿದರು. ಪರ್ವತವನ್ನು ಪುಡಿಗೈಯಲು ಸಾಮರ್ಥ್ಯವಿರಬಹುದಾದ ಅಸ್ತ್ರವನ್ನು ಧರ್ಮರಾಯನು ತನ್ನ ಬತ್ತಳಿಕೆಯಿಂದ ಎಳೆದು ಬಲವಾಗಿ ವಿರೋಧಿಯ ಮೇಲೆ ಹೂಡಿದಾಗ ಅವನ ದೇಹದ ಎಡಭಾಗಕ್ಕೆ ತಗುಲಿತು. ಅರೆಕ್ಷಣ ಸ್ಮೃತಿ ತಪ್ಪಿದಂತಾಯಿತು. ಅನಂತರ ಧರ್ಮರಾಜನು ಭಾನುಸುತನನ್ನು ಘಾತಿಗೊಳಿಸಿದನು. ಸೂತಪುತ್ರನು ಕೋಪದಿಂದ ಕಿಡಿಕಿಡಿಯಾಗಿ ವಿಜಯನಾಮವುಳ್ಳ ಧನುಸ್ಸನ್ನೆತ್ತಿ ಯಮಜನ ರಥರಕ್ಷಕರಾಗಿದ್ದ ಚಂದ್ರದೇವ ಮತ್ತು ದಂಡಧರರನ್ನು ವಧಿಸಿದನು. ರಣಕ್ಷೇತ್ರದಲ್ಲಿ ಕದಲದೆ ನಿಲ್ಲಬಲ್ಲ ಯುಧಿಷ್ಠಿರನು ಕನಲಿ ಅರಿಯನ್ನು 30 ಬಾಣಗಳಿಂದ ಪ್ರಹರಿಸಿದನು. ಅವುಗಳನ್ನು ಕರ್ಣನು ಖಂಡಿಸಿ 60 ಬಾಣಗಳನ್ನು ಹೂಡಿ ಧರ್ಮಜನಿಗೆ ಎಸೆದನು. ಧರ್ಮಪುತ್ರನು ವತ್ಸದಂತ, ವಿಪಾಟ ಮೊದಲಾದವುಗಳಿಂದ ಕರ್ಣನನ್ನು ಘಾಸಿಗೊಳಿಸಿದನು. ಇಬ್ಬರೂ ಮಂತ್ರಾಸ್ತ್ರಗಳನ್ನು ಪ್ರಯೋಗಿಸಿ ನಾಲ್ಕು ಚತುರ್ದಿಕ್ಕುಗಳು ಶರಭರಿತವಾಗುವಂತೆ ಮಾಡಿದರು. ಅಸ್ತ್ರಗಳ ಪ್ರಜ್ವಲವಾದ ಜ್ವಾಲೆಯು ಧಗಧಗನೆ ಉರಿಯುತ್ತಾ ಪಾಂಡವ ಅರಣ್ಯವನ್ನು ನಾಶಗೊಳಿಸಿತು. ಯುಧಿಷ್ಠಿರನಿಂದ ಎಸೆಯಲ್ಪಟ್ಟ ಶಕ್ತ್ಯಾಯುಧವು ವ್ಯರ್ಥವಾಯಿತು. ಕಿಡಿಕಿಡಿಯಾದ ರವಿಜನು ಉರಗದಂತೆ ಬುಸುಗುಟ್ಟುತ್ತಾ ಪಾಂಡುಪುತ್ರನು ಧ್ವಜವನ್ನು ಕೆಡಹಿದನು. ರಥವು ಧರಾಪತನವಾಯಿತು. ವೈರಿಯ ಅತಿಶಯದ ಪರಾಕ್ರಮದ ಸಮಕ್ಷಮ ನಿಲ್ಲಲಾರದೆ ಧರ್ಮಜನು ಕಣದಿಂದ ಹಿಂದೆ ಸರಿದನು.
ಪಾಂಡವಾಗ್ರಜನನ್ನು ಹಿಂಬಾಲಿಸಿ ಅವನ ಹೆಗಲನ್ನು ಹಿಡಿದು ಜೀವಸಹಿತ ದುರ್ಯೋಧನನಿಗೆ ಒಪ್ಪಿಸಲು ಹವಣಿಸಿದನು. ಸಾರಥಿಯಾದ ಶಲ್ಯನು, ಕರ್ಣ, ನರೋತ್ತಮನಾದ ಧರ್ಮನಂದನನನ್ನು ಸೆರೆ ಹಿಡಿಯಬೇಡ, ನಿನ್ನ ವಿನಾಶವಾದೀತು ಎಂದು ಎಚ್ಚರಿಸಿದನು. ರವಿಸುತನು ಯಮನಂದನನ ಸೊರಗಿ ಹೋದ ಮುಖವನ್ನು ನೋಡಿದನು. ಧರ್ಮರಾಯ, ನೀನೊಬ್ಬ ಕ್ಷತ್ರಿಯನಲ್ಲವೇ? ಬದುಕುವ ಆಸೆಯಿಂದ ರಣವಿಮುಖನಾಗುವುದು ಯಾವ ತಂತ್ರ? ನೀನೂ ಅರಸನೇ. ನನ್ನ ಪ್ರಕಾರ ನೀನೊಬ್ಬ ಪಂಜರದ ಗಿಣಿ. ಗೂಡಿನೊಳಗಿಟ್ಟು ರಕ್ಷಿಸಿದರೆ ಬದುಕಬಲ್ಲೆ. ಯಜ್ಞಯಾಗಾದಿಗಳಿಗೆ ಅಧ್ವರ್ಯುವಾಗಲು ನೀನಾಗಬಹುದೇ ಹೊರತು ಶರವನ್ನು ಹೂಡಲು ಈ ಸುಮಕೋಮಲ ಹಸ್ತಗಳು ಯೋಗ್ಯವಲ್ಲ. ನದಿಯಲ್ಲಿ ಮುಳುಗಿ ಸಂಧ್ಯಾವಂದನೆ ಮಾಡುವ ಕೈಗಳಿಗೆ ಶಸ್ತ್ರಾಸ್ತ್ರಗಳೇಕೆ? ನೀವು ಕೇವಲ ಶ್ರೀಕೃಷ್ಣನ ಪಂಜರದಲ್ಲಿದ್ದು ಅವನು ನುಡಿಸಿದಂತೆ ನುಡಿಯುವ ಗಿಣಿಗಳಾಗಿದ್ದೀರಿ. ಸಂರಕ್ಷಿಸಿಕೊಳ್ಳಬೇಕೆಂದಿದ್ದರೆ ನಿನ್ನ ಸಹೋದರನಾದ ಅರ್ಜುನನನ್ನು ಬರಹೇಳು. ಆ ಮಾಧವನಿಗೆ ಮೊರೆಯನ್ನಿಡು. ನಕುಲ ಸಹದೇವರು ಆಗಮಿಸಲಿ. ಸಹಸ್ರ ಗಜತ್ರಾಣಿಯಾಗಿರುವ ಭೀಮನನ್ನು ಬೊಬ್ಬಿಟ್ಟು ಕರೆ. ನಿನ್ನನ್ನು ಖಂಡಿತ ಕೊಲ್ಲಲಾರೆ. ಕೌರವನಾಣೆಗೂ ನನ್ನ ಈ ವಚನಗಳು ನಿಜ. ನಾನು ಸೂತಪುತ್ರನಾದರೂ ವಚನವನ್ನು ಕಾಯ್ದುಕೊಳ್ಳುವ ಪರಿಯನ್ನು ನೋಡು. ಧೃತರಾಷ್ಟ್ರ, ನಿನ್ನವರ ಮುಖದಲ್ಲಿ ಕಿಂಚಿತ್ತು ಹರ್ಷ ಗೋಚರಿಸಿತು. ಶಭಾಸ್ ಕರ್ಣ ಎಂದು ಕೌರವ ಸೈನ್ಯ ಬೊಬ್ಬಿಟ್ಟಿತು. ದುರ್ಯೋಧನನ ಕಡೆಯಿಂದ ರಣಭೇರಿ ಶಂಖಗಳು ಮೊಳಗಿದವು. ಕರ್ಣನು ಪುನಃ ಉತ್ಸಾಹದಿಂದ ಕ್ಷತ್ರಿಯ ವೀರರ ತಲೆಗಳನ್ನು ಉರುಳಿಸಿ ರಣಚಂಡಿಯಂತಾದನು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಮುಂದುವರೆಸೋಣ. ಧನ್ಯವಾದಗಳು.